ಯೋಗೇನ ಚಿತ್ತಸ್ಯ ಪದೇನ ವಾಚಾಂ ಮಲಂ ಶರೀರಸ್ಯ ಚ ವೈದ್ಯಕೇನ ಯೋಪಾಕರೋತ್ತಂ ಪ್ರವರಂ ಮುನೀನಾಂ ಪತಂಜಲಿಂ ಪ್ರಾಂಜಲಿರಾನತೋಸ್ಮಿ. ಆಬಾಹುಪುರುಷಾಕಾರಂ ಶಂಖಚಕ್ರಸಿದಾರಿಣಂ ಸಹಸ್ರಶಿರಸಂ ಶ್ವೇತಂ ಪ್ರಣಮಾಮಿ ಪತಂಜಲಿಂ. ಹರಿ ಓಂ. NKRTVKannada ವೀಕ್ಷಕರಿಗೆ ಸ್ವಾಗತ, ಯೋಗ ಪಥಕ್ಕೆ ಸ್ವಾಗತ. ಸೊ ಇಂದಿನ ಸಂಚಿಕೆಯಲ್ಲಿ ಆಹಾರ ಪದ್ಧತಿ ಅಂದರೆ ಯಾವ ರೀತಿ ಆಹಾರ ತಗೊಳ್ಬೇಕು, ಕತ್ತು ನೋವು ಇರುವಂಥವ್ರು ಯಾವ ತಿನ್ನಬೇಕು, ಯಾವ ತಿನ್ನಬಾರ್ದು, ಅದು ಬಹಳ ಮುಖ್ಯವಾದಂಥದ್ದು ಇಂದಿನ ಒಂದು ವಿಶೇಷವಾದಂಥ ದಿನಗಳಲ್ಲಿ. ಸೊ ನಮಗೆ ಕತ್ತು ನೋವಿಗೆ ಮೇನ್ ಬೇಕಾಗಿರುವಂಥದ್ದು ಕ್ಯಾಲ್ಶಿಯಂ, ಮೆಗ್ನೀಸಿಯಂ ಮತ್ತು ಒಮೆಗಾ 3, ಆ್ಯಂಟಿ ಇನ್ಫ್ಲಮೇಟ್ರಿ, ಇಂಥರದ್ದು ಹಲವಾರು ಮೆಡಿಸಿನ್ಸ್ ಅಂತ ಹೇಳಕ್ಕೆ ಬರಲ್ಲ, ಆಹಾರ ಪದ್ಧತಿಗಳನ್ನು ನಾವು ತಿನ್ನಬೇಕಾಗ್ತದೆ. ಗ್ರೀನ್ ಲೀಫಿ ವೆಜಿಟೇಬಲ್ಸ್ ತೊಗೋಬೇಕು. ಆಮೇಲೆ ತುಂಬ ಹುಳಿ ಇರುವಂಥದ್ದು ತೊಗೋಬಾರ್ದು. ಅದು ಯಾಕಂದರೆ ಪಿತ್ತ ಜಾಸ್ತಿ ಆದ್ರೂ ಗ್ಯಾಸ್ಟ್ರಿಕ್ ಆಗುತ್ತೆ, ಅದರಿಂದ ಮತ್ತೆ ನೋವು ಬರೋಕ್ಕೆ ಜಾಸ್ತಿ ಅವಕಾಶಗಳಿರುತ್ತೆ. ಆಮೇಲೆ ಒಮೆಗಾ 3 ಅಂತ ಸಿಗುತ್ತೆ ನಿಮಗೆ. ಯಾರಿಗೆ ಫಿಶ್ ತಿನ್ನೋರಿದ್ದರೆ, ನಾನ್ ವೆಜಿಟೇರಿಯನ್ಸ್ ತಿನ್ನೋರಿದ್ದರೆ you can go for omega 3, ಇದನ್ನು ಹೋಗ್ಬೋದು. ಇಲ್ಲ ಅಂತಂದರೆ ಫ್ಲೆಕ್ಸ್ ಸೀಡ್ಸ್ ಅಂತ ಸಿಗುತ್ತೆ, ಇದನ್ನು ತೊಗೋಬೋದು. ಆಮೇಲೆ ನಟ್ಸ್ ತೊಗೊಳ್ಬೋದು, ಬೆರೀಸ್ ತೊಗೋಬೋದು. ಆಮೇಲೆ ಇನ್ನೂ ಏನಿದೆ, ಇನ್ನೂ ಗ್ರೀನ್ ಲೀಫಿ ವೆಜಿಟೇಬಲ್ಸ್ ತೊಗೋಬೋದು. ಆಮೇಲೆ ಆದಷ್ಟು ಟೈಮ್ಲಿ ಊಟ ತಿನ್ನೋದು ಭಾಳ ಮುಖ್ಯ. ಆಮೇಲೆ ನೀರು ಚೆನ್ನಾಗಿ ಕುಡಿಬೇಕು. ನೀರು ಕುಡಿದೇ ಇದ್ದರೆ ಏನಾಗುತ್ತೆ, ಡಿಸ್ಕು ಡ್ರೈ ಆಗ್ತಾ ಹೋಗುತ್ತೆ ಒಳಗಡೆ. ಈ ಡಿಸ್ಕ್ ಡ್ರೈ ಆದಾಗೆ ಇಂಜುರಿ ಆಗೋದು ತುಂಬ ಬೇಗ ಬೇಗ ಕತ್ತು ಬಿಗಿ ಆಗಿಬಿಡುತ್ತೆ. ಅದರಿಂದ ಆಮೇಲೆ ನಾವು ನೀರು ಕುಡಿಯೋದು ಬಿಟ್ಬಿಟ್ಟಿವಿ ಅಂದ್ಕೊಳ್ರಿ, ಅದು ಗ್ಯಾಸ್ ಆಗ್ತದೆ. ಗ್ಯಾಸ್ ಆದರೆ ಆ್ಯಸಿಡಿಟಿ, ಕಾನ್ಸ್ಟಿಪೇಷನ್ ಇವೆಲ್ಲ ಬೇರೆ ಬೇರೆವೆಲ್ಲ ಬೇಡದಿರೋವೆಲ್ಲ ಜಾಸ್ತಿ ಆಗ್ತಾ ಹೋಗುತ್ತೆ. ಇದರಿಂದ NeckPain ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಹೀಗಾಗಿ ಒಳ್ಳೆಯ ಆಹಾರ ತಿನ್ನಬೇಕು. ಏನೇ ಆಹಾರ ತಿಂದರೂ ಮಿತವಾಗಿರಬೇಕು, ಅದು ನಮಗೆ ಚೆನ್ನಾಗಿ ಜೀರ್ಣ ಆಗೋ ಥರ ಇರಬೇಕು. ದಿನಕ್ಕೆ ಒಂದು 3ರಿಂದ 2ರಿಂದ 3 ಲೀಟ್ರ್ ನೀರು ಕುಡಿದ್ರೆ ಸಾಕಾಗುತ್ತೆ. ಒಳ್ಳೆ ನಿದ್ದೆ ವೆರಿ ಇಂಪಾರ್ಟೆಂಟ್. ನಾನು ಆವಾಗಲಿಂದನೂ ಹೇಳ್ತಾನೆ ಇದ್ದೀನಿ, ನಿದ್ದೆ ಬಗ್ಗೆ ಬಹಳ ಹೇಳ್ತಿದ್ದೀನಿ. ನಿದ್ದೆ ಚೆನ್ನಾಗಿಲ್ಲ ಅಂತಂದರೆ ಯಾವ ರೋಗನೂ ನಮ್ಮನ್ನು ಸರಿ ಮಾಡೋಕ್ಕಾಗಲ್ಲ. ನಿದ್ದೆ ಚೆನ್ನಾಗಿರಬೇಕು, ತುಂಬ ಯೋಚನೆ ಮಾಡಬಾರ್ದು. ಆದಷ್ಟು stress free life, no expectation, never expect anything from anyone. If you start expecting, ತುಂಬ ನಾವು ಬಯಕೆ ಬಯಕೆ ಅಂತ ಹೋದರೆ ಏನಾಗ್ತಾ ಹೋಗ್ತದೆ, ಆ ರೋಗ ನಿರೋಧಕ ಶಕ್ತಿ ಕಡಿಮೆ ಆಗ್ತಾ ಹೋಗುತ್ತೆ ನಮ್ಮಲ್ಲಿ. ಸೊ ಹಾಗಾಗಿ ಒಳ್ಳೆಯ ಆಹಾರ ತಿನ್ನಬೇಕು, ಮಿತವಾದ ಆಹಾರ ತಿನ್ನಬೇಕು. ಆಹಾರನೇ ನಮಗೆ ಶಕ್ತಿ ಕೊಡುವಂಥದ್ದು ನಮ್ಮ ಶರೀರಕ್ಕೆ. ಎಷ್ಟು ಒಳ್ಳೆಯ ಆಹಾರ ತಿಂತೀವಿ, ಟೈಮ್ ಸರಿಗೆ ತಿನ್ನಬೇಕು. ಬೆಳಗ್ಗೆ ಸ್ಕಿಪ್ ಮಾಡ್ದಂಗೆ, ಇವಾಗ ಇತ್ತೀಚೆಗೆ ಸ್ವಲ್ಪ intermediate fasting is going on very well. ತುಂಬ ಚೆನ್ನಾಗಿ ಇಂಟರ್ಮೀಡಿಯೇಟ್ ಫಾಸ್ಟಿಂಗ್ ಅಂತ ಮಾಡ್ತಾ ಇದ್ದಾರೆ. ಕರೆಕ್ಟಾಗಿ ಮಾಡ್ಕೊಂಡು ಹೋದರೆ ಒಳ್ಳೆ ರಿಸಲ್ಟ್, ಇಲ್ಲ ಅಂತಂದರೆ ಅದೂ ನಮಗೆ ಒಳ್ಳೆ ರಿಸಲ್ಟ್ ಅಲ್ಲ. ಇದು ಆಹಾರದ ಪದ್ಧತಿ ನಾವು ಚೆನ್ನಾಗಿ ನೋಡಿಕೊಂಡ್ರೆ ನಮ್ಮ ಕತ್ತನ್ನು ನಾವು ಚೆನ್ನಾಗಿ ನೋಡ್ಕೋಬೋದು. ಸಿಗೋಣಂತೆ, ನಮಸ್ಕಾರ. ಸೂರ್ಯ ನಮಸ್ಕಾರದ ಅಭ್ಯಾಸವನ್ನು ಮಾಡೋಣಂತೆ. ಮ್ಯಾಟ್ಗೆ ಎಡಬದಿಯಲ್ಲಿ ನಿಂತ್ಕೊಳ್ಳಿ. ಮ್ಯಾಟ್ಗೆ ಮುಂದೆ ನಿಂತ್ಕೊಳ್ಬೇಕು. ತುಂಬ ಹೊರಗಡೆನೂ ನಿಂತ್ಕೋಬಾರ್ದು, ತುಂಬ ಒಳಗೇನೂ ನಿಂತ್ಕೋಬಾರ್ದು, ಮುಂದಕ್ಕೆ. ಎಸ್, ಭುಜಗಳು ಹಿಂದಕ್ಕೆ ತಗೊಳ್ಳಿ. ಏಕಂ, ದ್ವೇ, ತ್ರೀಣಿ, ಎಡಗಾಲು ಹಿಂದೆ, ಚತ್ವಾರಿ, ಪಂಚ, ಬಲಗಾಲು ಹಿಂದೆ, ಷಟ, ಮೊಣಕಾಲು, ಎದೆ, ಗಲ್ಲ ನೆಲಕ್ಕೆ, ಸಪ್ತ, ಕೈ ನೇರ, ಅಷ್ಟ, ನವ, ಎಡಗಾಲು ಮುಂದೆ, ದಶ, ಎರಡೂ ಕಾಲು ಮುಂದೆ, ಏಕಾದಶ, ಎರಡೂ ಕೈ ಮೇಲಕ್ಕೆ, ಇದು ಇವಾಗ ನಾವು ಮಾಡಿರೋದೆಲ್ಲ ಮುಂದುಗಡೆಯಿಂದ ಹೋಗಿರುವಂಥ ತಿರುಚುವಿಕೆಯ, ಭುಜದ ತಿರುಚುವಿಕೆಯ ಅಭ್ಯಾಸಗಳು. ಇದೇ ಅಭ್ಯಾಸವನ್ನು ನಾವು ಹಿಂದಗಡೆಯಿಂದ ತಗೊಂಡು ಹೋಗ್ತೀವಿ. ಇದೇ ಪೈಪನ್ನು ಹಿಂದಗಡೆ ಸೊಂಟದ ನೇರಕ್ಕಿಟ್ಕೊಳ್ಳಿ. ಎರಡೂ ಕಾಲಿನ ಮಧ್ಯದಲ್ಲಿ ಒಂದಡಿಯಷ್ಟು ಅಂತರವಿರಲಿ. ನಿಮ್ಮ ಅಂಗೈ ಮುಮ್ಮುಖವಾಗಿ ತೋರಿಸ್ತಾ ಇರಬೇಕು. ಕರೆಕ್ಟು ಪೈಪು ಸೊಂಟದ ನೇರಕ್ಕಿಟ್ಕೊಂಡು ಎಷ್ಟಾಗುತ್ತೋ ಅಷ್ಟು ಕೈ ಅಗಲ ಮಾಡ್ಕೊಳ್ಳಿ. ಯಾರಿಗೆ ಭುಜ ತುಂಬ ಟೈಟ್ ಇರ್ತದೋ ಅವರು ಅಗಲ ಜಾಸ್ತಿ ಮಾಡ್ಕೋಬೋದು. ಆದರೆ ಅಗಲ ಜಾಸ್ತಿ ಮಾಡಿದ್ರೆ ಪೈಪು ತಲೆಗೆ ತಾಕುವ ಸಾಧ್ಯತೆಗಳಿರುತ್ತೆ. ಹಾಗಾಗಿ ಕರೆಕ್ಟ್ ಸೊಂಟದ ನೇರಕ್ಕಿಟ್ಕೊಂಡು ಕೈಗಳು ನೇರ ಚಾಚಬೇಕು. ಉಸಿರನ್ನು ತಗೊಳ್ತಾ ಹಿಂಬದಿಯಿಂದ ಕೈಯನ್ನು ಮೇಲಕ್ಕೆ ಎತ್ತಿ ಹಾಗೆ ನಿಧಾನಕ್ಕೆ ಮುಂದಕ್ಕೆ ತಗೊಳ್ಳಿ. ನೋಡ್ಕೊಳ್ಳಿ, ಮೊಣಕೈ, elbow joint, wrist joint, shoulder joint, ಈ ಮೂರು ಕಡೆ ಒಟ್ಟಿಗೆ ಕೆಲಸ ಆಗುತ್ತೆ. ಉಸಿರು ತಗೊಳ್ತಾ ಮೇಲಕ್ಕೆ, ಉಸಿರನ್ನು ಬಿಡ್ತಾ ಹಿಂದಕ್ಕೆ, ಮತ್ತೆ ಉಸಿರು ತಗೊಳ್ತಾ ಮೇಲೆ ಎತ್ತಬೇಕು ಮೇಲಕ್ಕೆ, ಉಸಿರು ಬಿಡ್ತಾ ಹಿಂದೆ ಮುಂದೆ, ಮತ್ತೆ ಉಸಿರು ತಗೊಳ್ತಾ ಮೇಲಕ್ಕೆ, ಉಸಿರು ಬಿಡ್ತಾ ಹಿಂದಕ್ಕೆ. ಈ 6 ಪ್ರಕ್ರಿಯೆಗಳನ್ನು ಪ್ರತಿನಿತ್ಯ ಅಭ್ಯಾಸ ಮಾಡೋದ್ರಿಂದ ನಿಮ್ಮ ಭುಜದಲ್ಲಿರುವಂಥ ಫ್ರೋಝನ್ ಶೋಲ್ಡರ್ ಆಗಿರ್ಬೋದು, ಸರ್ವೈಕಲ್ ಸ್ಪಾಂಡಿಲೈಟಿಸ್ ಆಗಿರ್ಬೋದು, ಅಥವಾ ಡಿಸ್ಕ್ ಡಿಜನ್ರೇಷನ್ ಆಗಿರ್ಬೋದು, ಶೋಲ್ಡರ್ನಲ್ಲಿ ಸ್ಟಿಫ್ನೆಸ್ ಆಗಿರ್ಬೋದು, ಅಥವಾ ಇಂಜುರಿ ಆಗಿರ್ಬೋದು, ಇವೆಲ್ಲದನ್ನು ನಾವು ನಿರಂತರ ಅಭ್ಯಾಸ ಮಾಡ್ತಾ ಮಾಡ್ತಾ ಇದನ್ನೆಲ್ಲದನ್ನು ಕಡಿಮೆ ಮಾಡ್ಕೊಂಡು ಹೋಗ್ಬೋದು. ಒಳ್ಳೆ ಅದ್ಭುತವಾದಂಥ ರಿಸಲ್ಟ್ ಬರುತ್ತೆ ನಿಮಗೆ. 8ರಿಂದ 10 ಸತಿ ಮಾಡಿದ್ರೆ ಸಾಕಾಗುತ್ತೆ. ಪ್ರಾರಂಭದಲ್ಲಿ 5, ಅಭ್ಯಾಸ ಆದ ತಕ್ಷಣ 10. ಇನ್ನೂ ಚೆನ್ನಾಗಾಗುತ್ತೆ ಅಂದರೆ ಇನ್ನೂ ಜಾಸ್ತಿನೂ ಮಾಡ್ಕೋಬೋದು. ಇನ್ನು ಒಂದು ಸತಿ ಮಾಡಿ ನಿಧಾನಕ್ಕೆ ಉಸಿರು ತಗೊಳ್ಳಿ, ಬಿಡ್ತಾ ಕೆಳಕ್ಕೆ, ಪೈಪನ್ನು ಬಿಡಿ, ಪಾದ ಎರಡು ಜೋಡಿಸ್ಬಿಟ್ಟು ವಿಶ್ರಾಂತಿ. ಈ ಮುಂದಿನ ಅಭ್ಯಾಸ ಫ್ರೋಝನ್ ಶೋಲ್ಡರ್. ಯಾರಿಗೆ ಭುಜದಲ್ಲಿ ತುಂಬ ಸ್ಟಿಫ್ನೆಸ್ ಇರುತ್ತೆ ಆ ಥರದ್ದವರು ಅಭ್ಯಾಸ ಮಾಡುವಂಥ ಒಂದು ಪ್ರಕ್ರಿಯೆ ಇದು. ಎರಡು ಕಾಲಿನ ಮಧ್ಯದಲ್ಲಿ ಒಂದಡಿಯಷ್ಟು ಗ್ಯಾಪ್ ಇಟ್ಕೊಳ್ಳಿ. ಈಗ ಪೈಪು ನೋಡ್ಕೊಳ್ಳಿ, ಹಿಡ್ಕೊಳ್ಳೋ ಪದ್ಧತಿ ನೋಡಿ. ಒಂದು ಕೈ ಮುಂದಕ್ಕೆ ನೋಡ್ತಾ ಇರಬೇಕು, ಇನ್ನೊಂದು ಕೈ ಹಿಂದಕ್ಕೆ ನೋಡ್ತಾ ಇರಬೇಕು. ಸ್ವಲ್ಪ ಎಡ ಮೊಣಕೈ ಮಡಚಿರಬೇಕು, ಬಲ ಮೊಣಕೈ ನೇರ ಇರಬೇಕು. ಈಗ ಉಸಿರು ತಗೊಳ್ತಾ ಆ ಪೈಪ್ನ ಬಲ ಬದಿಗೆ ಮೇಲೆ ಕೆತ್ತಬೇಕು, ಎಡಕೈ ಮಡಚಿರ್ಬೇಕು ಮೊಣಕೈ. ಈ ಎಡಗೈಯಿಂದ ಕೈಯನ್ನು ಮೇಲಕ್ಕೆ ಎಳಿಬೇಕು, ಮತ್ತೆ ನಿಧಾನಕ್ಕೆ ವಾಪಸ್. ಮತ್ತೆ ಉಸಿರು ತಗೊಳ್ತಾ ಕೈಯನ್ನು ಮೇಲಕ್ಕೆತ್ತಿ ಎಳಿಬೇಕು, ಕೈ ಮೇಲಕ್ಕೆ. ದಿನಾ ಮಾಡ್ತಾ ಹೋದರೆ ಫ್ರೋಝನ್ ಶೋಲ್ಡರ್ ಅವ್ರಿಗೆ ಒಳ್ಳೆ ಪ್ರಾಕ್ಟೀಸ್ ಇದು. Slowly come back, ನಿಧಾನಕ್ಕೆ ಉಸಿರು ತಗೊಳ್ತಾ ಮೇಲಕ್ಕೆ ಚೆನ್ನಾಗಿ ಎಳಿಬೇಕು. ಸ್ಟೇ ಅಲ್ಲೇ ಇರಿ, ಒಂಚೂರು ಚಾಚಬೇಕು ಮೇಲಕ್ಕೆ. ಎಡಗೈಯಿಂದ ಮೇಲಕ್ಕೆ ಎಳಿತಾ ಹೋಗಿ ಶೋಲ್ಡರ್ ಜಾಯಿಂಟ್ ಮೂಲ ಭಾಗದಿಂದ ಎಳಿತಾ ಬರ್ತಾ ಹೋಗುತ್ತೆ, ಗಮನಿಸ್ತಾ ಹೋಗಿ. ನಿಧಾನವಾದಂಥ ಉಸಿರಾಟ, 8ರಿಂದ ಒಂದು 10 ಉಸಿರಾಟ ಮಾಡೋದು. ಸ್ಟೇ ಮಾಡಿ ಎಸ್, ನಿಧಾನಕ್ಕೆ ವಾಪಸ್. ಈಗ ಇದೇ ಥರ ಇನ್ನೊಂದು ಕಡೆ ಮಾಡೋಣಂತೆ. ಕೈನ ಅದಲು ಬದಲು ಮಾಡ್ಕೊಳ್ಳೋದು. ಈಗ ಉಸಿರು ತಗೊಳ್ತಾ ಪೈಪ್ನ ಮೇಲಕ್ಕೆ, ಎಡಗೈ ಮೇಲಕ್ಕೆ ಹೋಗುತ್ತೆ, ಬಲ ಮೊಣಕೈ ಮಡಚಬೇಕು. ಆದಷ್ಟು ಕೈ ಕಿವಿ ಹಿಂದೆ ಹೋಗೋ ಪ್ರಯತ್ನ ಮಾಡಬೇಕು. ಪ್ರಾರಂಭದಲ್ಲಿ ಹೋಗಲ್ಲ, ಮಾಡ್ತಾ ಮಾಡ್ತಾ ಅಭ್ಯಾಸ ಆಗುತ್ತೆ. ನಿಧಾನಕ್ಕೆ ವಾಪಸ್ ಬನ್ನಿ. ಮತ್ತೆ ಉಸಿರು ತಗೊಳ್ತಾ ಮೇಲಕ್ಕೆ, ಬಲ ಮೊಣಕೈ ಮಡಚಬೇಕು, ಕೈಯಿಂದ ತಳ್ಳಬೇಕು ಮೇಲಕ್ಕೆ, ಬಲಗೈಯಿಂದ ಕೈಯನ್ನು ಮೇಲಕ್ಕೆ ತಳ್ಳಬೇಕು. ನಿಧಾನಕ್ಕೆ ವಾಪಸ್. ಮತ್ತೊಮ್ಮೆ ಕೊನೆಯ ಬಾರಿ ನಿಧಾನಕ್ಕೆ ಮೇಲಕ್ಕೆ ಎತ್ಕೊಳ್ಳಿ. ಅಲ್ಲೇ ಸ್ಟೇ ಮಾಡ್ತೀರಿ. ನಿಧಾನಕ್ಕೆ 8ರಿಂದ 10 ಉಸಿರಾಟದವರೆಗೂ ಅಲ್ಲೇ ಇರಬೇಕು. ಈ ಕೆಳಗಡೆ ಕೈಯಿಂದ ಮೇಲಕ್ಕೆ ತಳ್ತಾ ಹೋಗಬೇಕು ಕೈಯನ್ನು. ಆ ಮೇಲ್ಗಡೆ ಕೈಯಲ್ಲಿ ಗ್ರಿಪ್ ಮಾತ್ರ ಬಿಡಬಾರ್ದು. ಕೈಯನ್ನು ಎಳಿತಾ ಹೋಗಿ. ಸಹಜ ಉಸಿರಾಟ. ನಿಧಾನಕ್ಕೆ ವಾಪಸ್ ಬನ್ನಿ. ವಿಶ್ರಾಂತಿ. ಕಾಲೆರಡು ಜೋಡಿಸಿ ಪೈಪನ್ನು ಪಕ್ಕದಲ್ಲಿಟ್ಕೊಂಡು ರಿಲ್ಯಾಕ್ಸ್. ಈ ಮುಂದಿನ ಅಭ್ಯಾಸ ತುಂಬ ಒಳ್ಳೆಯ ಚಾಚುವಿಕೆ. ನಮ್ಮ ಎರಡೂ ಭುಜ ಇಡೀ ಬೆನ್ನುಗಂಬಕ್ಕೆ ಯಾವ ರೀತಿ ಮಾಡಬೇಕು ನೋಡೋಣಂತೆ. ಈಗ ನಿಮ್ಮ ಪೈಪನ್ನು ನಿಮ್ಮ ಎಡಬದಿಗೆ ಇಟ್ಕೊಳ್ಳಿ. ಎರಡೂ ಕಾಲುಗಳ ಮಧ್ಯದಲ್ಲಿ ಸ್ವಲ್ಪ ಅಂತರವಿರಲಿ. ಆದಷ್ಟು ಕೈಗಳನ್ನು ಮೇಲಕ್ಕೆ ತೊಗೊಂಡೋಗ್ರಿ. ಎರಡೂ ಕೈಯನ್ನು ಜೋಡಿಸ್ಬೇಕು. ಫಿಂಗರ್ಸ್ ಲಾಕ್ ಮಾಡಿ ಇಟ್ಕೋಬೋದು, ಒಂದು ಕೈ ಮೇಲೆ ಒಂದು ಕೈ ಕೆಳಗೇನು ಇಟ್ಕೋಬೋದು. ಈಗ ಒಮ್ಮೆ ಉಸಿರು ತಗೊಳ್ಳಿ. ಉಸಿರು ಬಿಡ್ತಾ ಸೊಂಟದ ಭಾಗವನ್ನು ಹಿಂದಕ್ಕೆ ತಳ್ತಾ ಎದೆ ಭಾಗವನ್ನು ಕೆಳಕ್ಕೆ ಇಳಿಸ್ತಾ ಹೋಗಿ. ಎದೆ ಕೆಳಕ್ಕೆ ಕೈ ಚಾಚಬೇಕು ಚೆನ್ನಾಗಿ ಮೇಲಕ್ಕೆ. ನಿಧಾನವಾದ ಉಸಿರಾಟ. 8ರಿಂದ 10 ಉಸಿರಾಟ ಇರಬೇಕು. ಕೈ ಚೆನ್ನಾಗಿ ಚಾಚ್ತಾ ಹೋಗುತ್ತೆ. ನೀವು ಹೆಂಗೆ ಹೆಂಗೆ ಉಸಿರಾಡ್ತಾ ಹೋಗ್ತಿರೋ ನಿಮ್ಮ ಭುಜದ ಭಾಗ, ಎದೆಗೂಡಿನ ಮಧ್ಯದ ಭಾಗ ಎಲ್ಲ ಗುರುತ್ವಾಕರ್ಷಣೆಗೆ ಕೆಳಗಡೆ ಕೆಳಮುಖವಾಗಿ ಹೋಗ್ತಾ ಹೋಗುತ್ತೆ. ಗಮನಿಸ್ತಾ ಹೋಗಿ. ಎಲ್ಲ ಭುಜದ ಭಾಗ ಪೂರ್ತಿ ಚಾಚಲ್ಪಡುತ್ತೆ. ನಿಧಾನಕ್ಕೆ ಉಸಿರು ತಗೊಳ್ಳೋದು, ನಿಧಾನಕ್ಕೆ ಉಸಿರು ಬಿಡೋದು. 8ರಿಂದ 10 ಉಸಿರಾಟ ಇರಬೇಕು. ಅಭ್ಯಾಸ ಆಗ್ತಾ ಆಗ್ತಾ ನಮ್ಮ ಉಸಿರಾಟನೂ ಜಾಸ್ತಿ ಮಾಡ್ತಾನೂ ಹೋಗ್ಬೋದು. ಗಮನಿಸ್ತಾ ಹೋಗ್ರಿ. ಇಡೀ ಬೆನ್ನುಗಂಬ ಸೊಂಟದ ಕೆಳಭಾಗದಿಂದ ಹಿಡಿದು ಕೈ ಬೆರಳುವರೆಗೂ ಚಾಚ್ತಾ ಹೋಗುತ್ತೆ. ಪ್ರಾರಂಭದಲ್ಲಿ ಬಿಗಿ ಇರುತ್ತೆ, ಅಭ್ಯಾಸ ಆಗ್ತಾ ಆಗ್ತಾ ತಾನಾಗೆ ನಿಧಾನಕ್ಕೆ ಬಿಡ್ತಾ ಹೋಗುತ್ತೆ. ಈಗ ನಿಧಾನಕ್ಕೆ ನಡ್ಕೊಂಡು ಮುಂದಕ್ಕೆ ಬನ್ನಿ.
ಕಾಲೆರಡು ನಿಧಾನಕ್ಕೆ ಮುಂದಕ್ಕೆ ತಗೊಂಡು ಬನ್ನಿ. ಮುಂದಿನ ಅಭ್ಯಾಸ ಭುಜಂಗಾಸನ. ಎರಡು ಕಾಲುಗಳನ್ನು ಜೋಡಿಸಿ, ಎರಡು ಕೈಗಳನ್ನು ಎದೆಗೂಡಿನ ಪಕ್ಕದಲ್ಲಿ ಇಟ್ಕೊಳ್ಳಿ. ಅಂಗೈ ನೆಲಕ್ಕಿರಲಿ. ಎರಡು ಹಣೆಯನ್ನು ನೆಲಕ್ಕೆ ತಾಕಿಸಿ ನಿಮ್ಮ ಎರಡು ಭುಜಗಳನ್ನು ಒಮ್ಮೆ ತಿರುಗಿಸ್ಬೇಕು ಹಿಂದಕ್ಕೆ. ತಿರುಗಿಸ್ಬಿಟ್ಟು ಭುಜಗಳು ಅಲ್ಲೇ ಇರಬೇಕು, ಮತ್ತೆ ವಾಪಸ್ ಬರೋಂಗಿಲ್ಲ. ಎರಡು ಭುಜದ ಮೂಳೆಗಳು ಪೂರ್ತಿ ಒಳಗೆ ಕೆಳ್ಕೊಳ್ಬೇಕು. ಈಗ ಒಮ್ಮೆ ಉಸಿರು ತಗೊಳ್ಳಿ. ಉಸಿರನ್ನು ಬಿಡ್ತಾ ತಲೆ ಮತ್ತು ಎದೆಯನ್ನು ಮೇಲೆ ಕೆತ್ಕೊಂಡು ಬನ್ನಿ. ಕೈ ನೇರ ಆಗಬಾರ್ದು, ಆದಷ್ಟು ಇನ್ನು ಸ್ವಲ್ಪ ಮೇಲೆ ಬರೋಷ್ಟು ನೋಡಿ. ಹೊಕ್ಕಳು ಅಂದರೆ ನಿಮ್ಮ ನಾಭಿ ಮ್ಯಾಟಿನ ಮೇಲೆ ಇರೋ ಥರ ನೋಡ್ಕೊಳ್ಳಿ. ಕೈ ಮೇಲೆ ಜಾಸ್ತಿ ಭಾರ ಇರಬಾರ್ದು. ನಿಧಾನಕ್ಕೆ ಉಸಿರು ತಗೊಳ್ಳೋದು, ಬಿಡೋದು. ಅಕಸ್ಮಾತ್ ನಿಮಗೆ ಕೈ ಮೇಲೆ ಭಾರ ಬರ್ತಿದೆ ಅಂತಂತಾಗೆ ವಾಪಸ್ ಹೊಟ್ಟೋಗ್ಬಿಟ್ಟು ರಿಲ್ಯಾಕ್ಸ್ ಆಗಿ. ಇನ್ನು ಮುಂದೆ ನಾನು ಇನ್ನೂ ಚೆನ್ನಾಗಿ ಮಾಡ್ತೀನಿ, ನನ್ನ ಕೈಲಿ ಆಗುತ್ತೆ ಅನ್ನೋರು ಎರಡೂ ಅಂಗೈಗಳನ್ನು ನೆಲ ಬಿಡಿಸಿ, ಕೈಯನ್ನು ಮೇಲೆ ಕೆತ್ತಿ, ಮೊಣಕೈಯನ್ನು ಮೇಲೆ ಕೆತ್ತೋ ಪ್ರಯತ್ನ ಮಾಡ್ತಾ ಹೋಗಿ. ನಿಧಾನಕ್ಕೆ ಉಸಿರು ತಗೊಳ್ಳೋದು, ಉಸಿರನ್ನು ಬಿಡೋದು. 8ರಿಂದ 10 ಉಸಿರಾಟ. ಉಸಿರು ತಗೊಳ್ಳೋಕ್ಕೆ 4 ಸೆಕೆಂಡು, ಉಸಿರು ಬಿಡೋಕ್ಕೆ 6 ಸೆಕೆಂಡು. ಸಹಜ ಉಸಿರಾಟವಿರಲಿ. ಈಗ ಮತ್ತೊಮ್ಮೆ ಉಸಿರು ತಗೊಳ್ಳಿ, ಬಿಡ್ತಾ ನಿಧಾನಕ್ಕೆ ವಾಪಸ್ ಬನ್ನಿ. ಮಕರಾಸನ, ವಿಶ್ರಾಂತಿ. ಗಮನಿಸ್ತಾ ಹೋಗಿ. ಇಡೀ ಬೆನ್ನು ಮಧ್ಯಭಾಗದಲ್ಲಿರುವಂಥ ಬಿಗಿತ ಪೂರ್ತಿ ಕಡಿಮೆ ಆಗ್ತಾ ಹೋಗಿದೆ. ಗಮನಿಸ್ತಾ ಹೋಗಿ. ಮುಂದಿನ ಅಭ್ಯಾಸ, ಎರಡೂ ಕೈ ಬೆರಳನ್ನು ಕೂಡಿಸ್ಕೊಳ್ಬೇಕು ಹಿಂದಗಡೆ ಬೆನ್ನಿನ ಮೇಲೆ. ಕಾಲೆರಡು ಹತ್ತಿರ ಇಟ್ಕೊಳ್ಳಿ. ಕಾಲು ಬೆರಳು ಬಿಟ್ಟಿದೆ. ಎರಡೂ ಕೈಗಳನ್ನು ಬೆನ್ನಿನ ಹಿಂದಗಡೆ ಅಂದರೆ ನಿಮ್ಮ ಸೊಂಟದ ಭಾಗದ ಹತ್ರ ಕೈ ಬೆರಳನ್ನು ಜೋಡಿಸ್ಬೇಕು. ಕೈಗಳೆರಡು ಚಾಚಬೇಕು ಹಿಂದಕ್ಕೆ, ಹಣೆಯನ್ನು ನೆಲಕ್ಕಿಡಿ. ಎರಡೂ ಕೈಗಳನ್ನು ಚೆನ್ನಾಗಿ ಮೇಲಕ್ಕೆತ್ತಿ ಆದಷ್ಟು ಪ್ರಯತ್ನ ಮಾಡಿ ನಿಮ್ಮ ಶರೀರವನ್ನು ಬಿಡಿಸಿ ಮೇಲಕ್ಕೆ ಬರಬೇಕು. ಈಗ ಒಮ್ಮೆ ಉಸಿರು ತಗೊಳ್ಳಿ. ಉಸಿರನ್ನು ಬಿಡ್ತಾ ಎದೆಯನ್ನು ಎತ್ಕೊಂಡು ಬನ್ನಿ ಮೇಲಕ್ಕೆ. ಕೈಗಳು ತಾಕಬಾರ್ದು ಶರೀರಕ್ಕೆ, ಕೈ ಆದಷ್ಟು ಎಳಿತಾ ಹೋಗಬೇಕು. ಎದೆಗೂಡಿನ ಮಧ್ಯಭಾಗದಲ್ಲಿ ಎಳಿತಾ ಆಗ್ತಾ ಇದೆ, ಮತ್ತು ಬೆನ್ನಿನ ಹಿಂಭಾಗದಲ್ಲಿ ಚೆನ್ನಾಗಿ ಎಳಿತಾ ಆಗ್ತಾ ಹೋಗುತ್ತೆ. ನಿಧಾನವಂತ ಉಸಿರಾಟ. ಇಲ್ಲಿ ಗಮನ ಕೊಡಬೇಕಾಗಿಂಥವ್ರು ಎರಡೂ ಭುಜಗಳು, ಮೊಣಕೈಗಳು ನೇರವಾಗಿ ಚೆನ್ನಾಗಿ ಚಾಚಬೇಕು ಹಿಂದಕ್ಕೆ. 8ರಿಂದ 10 ಉಸಿರಾಟ, 4 ಸೆಕೆಂಡು ಉಸಿರು ಒಳಕ್ಕೆ, 6 ಸೆಕೆಂಡು ಉಸಿರು ನಿಧಾನಕ್ಕೆ ಒಳಕ್ಕೆ ಬಿಡಿ. ಸಹಜವಾದಂಥ ಉಸಿರಾಟ. ಯಾವುದೇ ಕಾರಣಕ್ಕೂ ಮುಖದಲ್ಲಿ ಬಿಗಿತ ಇರಬಾರ್ದು, ನಗು ಮುಖ ಇರಲಿ. ಒಮ್ಮೆ ನಿಧಾನಕ್ಕೆ ಉಸಿರು ತಗೊಳ್ಳಿ, ಉಸಿರನ್ನು ಬಿಡ್ತಾ ವಿಶ್ರಾಂತಿ. ಮಕರಾಸನ.
ಮುಂದಿನ ಅಭ್ಯಾಸ ಭುಜಂಗಾಸನ ಎರಡನೇ ಭಾಗ. ಎರಡು ಕಾಲು ಬೆರಳುಗಳನ್ನು ಹಿಂದ್ಗಡೆ ಜೋಡಿಸಿ, ಅಗಲನ್ನು ಇಟ್ಕೋಬೋದು ಕಾಲು. ಎರಡೂ ಕೈಗಳು ಹೊಟ್ಟೆಯ ಪಕ್ಕದಲ್ಲಿ ಇಟ್ಕೊಳ್ಳಿ, ಅಂಗೈ ನೆಲಕ್ಕೆ ಒತ್ತಬೇಕು. ಎರಡೂ ಭುಜಗಳನ್ನು ನಿಧಾನಕ್ಕೆ ಹಿಂದಕ್ಕೆ ರೋಲ್ ಮಾಡಬೇಕು, ತಿರುಗಿಸ್ಬೇಕು. ತಿರುಗಿಸ್ಬಿಟ್ಟು ಉಸಿರನ್ನು ತಗೊಳ್ಳಿ, ಬಿಡ್ತಾ ಮೇಲಕ್ಕೆ ಬನ್ನಿ. ಇಲ್ಲಿ ಕೈ ನೇರ ಮಾಡಬಾರ್ದು, ಕೈಗಳು ಸ್ವಲ್ಪ ಮಡಚಿರಬೇಕು. ಭುಜಗಳನ್ನು ಕೆಳಮುಖವಾಗಿ ತಳ್ಳಿ ಕತ್ತನ್ನು ಚೆನ್ನಾಗಿ ಎತ್ತಬೇಕು ಮೇಲಕ್ಕೆ, ಆದರೆ ಹಿಂದೆ ತೊಗೊಂಡೋಗ್ಬಾರ್ದು. ಕತ್ತನ್ನು ಮೇಲಕ್ಕೆ ಎತ್ತಬೇಕು, ಮುಂದಕ್ಕೆ ನೋಡ್ತಾ ಇರಬೇಕು, ನಿಧಾನಕ್ಕೆ ಉಸಿರಾಡ್ತಾ ಇರಬೇಕು. ಇಲ್ಲೂ ಅಷ್ಟೇ ಸೊಂಟ ಮತ್ತು ಬೆನ್ನು, ಕತ್ತು, ಕೈಗಳು ಎಲ್ಲದಕ್ಕೂ ಶಕ್ತಿ ಬರುತ್ತೆ. Strengthening of arms and the spine. ನಿಧಾನಕ್ಕೆ 8ರಿಂದ 10 ಉಸಿರಾಟ. ಮತ್ತೆ ಉಸಿರು ತಗೊಳ್ಳೋದು, ಉಸಿರನ್ನು ಬಿಡ್ತಾ ನಿಧಾನಕ್ಕೆ ವಾಪಸ್ ಬನ್ನಿ. ಮಕರಾಸನ, ವಿಶ್ರಾಂತಿ.